ಭಾರತ ಮಾತೆಯನ್ನು ಹಾಗೂ ಕನ್ನಡತಿ ಭುವನೇಶ್ವರಿಯನ್ನು ಮನದಲ್ಲೇ ನೆನೆಯುತ್ತಾ ಈ ದಿನ ಮುಳಬಾಗಿಲಿನಲ್ಲಿ ಜಿಂಗಿ, ಇದು ಮೊದಲಿಂದ ಇದೊಂದು ಆನ್ಲೈನ್ ಇದಿತ್ತು, ಐಟಮ್ಗಳು ಮನೆಗೆ ತಂದು ಕೊಡೋದು, ತಿಂಡಿ ಐಟಮ್ ಆಗಲಿ ಮನೆ ಬಳಕೆ ಐಟಮ್ಗಳಾಗಲಿ ಅಂತ ಎಲ್ಲ ತಂದು ಕೊಡ್ತಾಯಿದ್ರು. ಪಾಪ ಆ ಹುಡುಗರು, ಅಜಯ್ ಅನ್ನೋ ಹುಡುಗ ಒಬ್ಬ ಬಂದು ಇಲ್ಲೇ ಇದ್ದಾರೆ. ಅಜಯ್ ಅನ್ನೋ ಹುಡುಗ ಒಂದು ಐಡಿಯಾಲಜಿ ಚೆನ್ನಾಗಿದೆ. ಯಾಕಂದರೆ ಮುಂದುವರ್ತಕ್ಕಂಥ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಈಗ ಮನೆ ಮನೆಗೂ ಐಟಮ್ಗಳು ತಲುಪಬೇಕಾಗಿದೆ, ತಲುಪಿಸ್ಬೇಕಾಗಿರುವಂಥ ಜವಾಬ್ದಾರಿ ಇದೆ. ಮನೆಗಳಲ್ಲಿ ಅಮೆಝಾನು ಅದು ಇದು ಅಂತ ಹೇಳ್ತಾ ಇದ್ದಾರೆ, ಆದರೆ ಲೋಕಲ್ ಹುಡುಗ ಇರ್ತಕ್ಕಂಥ ಈ ಅಜಯ್ ಅನ್ನೋನು ಒಂದು ಐಡಿಯಾಲಜಿ ಪ್ರಕಾರ ಮುಳುಬಾಗಿಲಿನಲ್ಲಿ ಆನ್ಲೈನಲ್ಲಿ ದಿನಬಳಕೆ ವಸ್ತುಗಳು, ತಿಂಡಿ ಮತ್ತು ಊಟಗಳು ಅದನ್ನು ಅವ್ರ ಮನೆಗಳಿಗೆ ಕೇವಲ ನೀವು ಆರ್ಡ್ರ್ ಕೊಟ್ಟ ಒಂದು 15 ನಿಮಿಷಗಳಿಂದ 25 ನಿಮಿಷಗಳೊಳಗಡೆ ನಿಮ್ಮ ಮನೆ ಬಾಗಿಲಿಗೆ ತಲುಪತ್ತೆ. ಇಂತಹ ಸ್ಥಳೀಯ ಪ್ರತಿಭೆಗಳು ಆತನ ತಂಡ ಇಲ್ಲಿ ಎಷ್ಟು ಚುರುಕಾಗಿದೆ ಅಂದರೆ ಒಂದು ಪಾದರಸದ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಅವರು ಎರಡನೇ ಹಂತದಲ್ಲಿ ಈಗ ಮುಳುಬಾಗಿಲಿನ ಡಿ.ವಿ. ಗುಂಡಪ್ಪನವರ ಶಾಲೆ ಮುಂಭಾಗದಲ್ಲಿ ತಾಜಾ ತರಕಾರಿಗಳು, ಬಗೆ ಬಗೆಯ ತಾಜಾ ತರಕಾರಿಗಳನ್ನು ತಂದಿಟ್ಟಿದ್ದಾರೆ. ನೀವು ಈ ಸಲ ಈ ಮಳಿಗೆಯಲ್ಲಿ ನೋಡಬಹುದು. ಅದರ ಜೊತೆಗೆ ಸಾಯುವ ಒಂದು ರಾಸಾಯನಿಕ ಪದಾರ್ಥಗಳನ್ನು ಮನೆಯಲ್ಲಿ ಸ್ವಚ್ಛತೆಗಾಗಿ ಬಳಸುವಂಥ ಒಂದು ವಸ್ತುಗಳನ್ನು, ಉತ್ಪನ್ನಗಳನ್ನು, ದ್ರವ್ಯಗಳನ್ನು ನಮ್ಮ ಮೋಹನ್ ರವರು ಇಲ್ಲೇ ಔಟ್ಲೆಟ್ ಮಾಡಿಟ್ಟಿದ್ದಾರೆ. A1 ಅಂತ ಒಂದು ಪ್ರಾಡಕ್ಟ್ ಮಾಡ್ಕೊಂಡಿದ್ದಾರೆ. ಇವರೆಲ್ಲ ನಮ್ಮ ಮುಳುಬಾಗಿಲಿನ ಸ್ಥಳೀಯ ಪ್ರತಿಭೆಗಳು. ನಾವು ಎಲ್ಲೆಲ್ಲಿಂದನೋ ಬಂದು ಯಾರ್ಯಾರನ್ನೋ ಬೆಳೆಸ್ತೀವಿ, ಆದರೆ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡೋದು ಕಡಿಮೆ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ಮುಳುಬಾಗಿಲಿನಲ್ಲಿ ಕುಂಬರಪಾಳ್ಯದಲ್ಲಿ ಜಿಂಗಿ ಆಹಾರ ಪದಾರ್ಥಗಳು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವುದು ಇವರೊಂದು ಆದ್ಯ ಕರ್ತವ್ಯವಾಗಿರುತ್ತೆ. ಇವ್ರು ಯಾವ ವಸ್ತುಗಳನ್ನು ಕೊಡ್ತಾರೆ ಅಂದರೆ ಅವರು ಆಪ್ ಓಪನ್ ಮಾಡಿದ ತಕ್ಷಣ ಬಂದುಬಿಡುತ್ತೆ ಒಂದು ಲಿಸ್ಟು.
ಅದನ್ನು ದಯವಿಟ್ಟು ಬಳಸ್ಕೊಳ್ಳಿ. ಮತ್ತು ಇದರ ಬೆಳವಣಿಗೆಗೆ ಪೂರಕವಾಗಿ ಅವರು ಕೆಲವು ಆಫರ್ಗಳು ಬಿಟ್ಟಿರ್ತಾರೆ. ನಿಮ್ಗೆ ಯಾವ್ದು ಬೇಕಾಗಿದೆಯೋ ರುಚಿಯಾಗಿರ್ತಕ್ಕಂಥ ಬಿಸಿ ಬಿಸಿ ಐಟಮು, ತಾಜಾ ಐಟಮ್ಗಳನ್ನು ನಿಮ್ಮ ಮನೆಗೆ ತಲುಪ್ಸೋಕ್ಕೆ ಸದಾ ಸಿದ್ಧವಾಗಿರ್ತಕ್ಕಂಥ ಒಂದು ತಂಡನ ಕಟ್ಕೊಂಡಿದ್ದಾರೆ. ಆದರೆ ಇವ್ರ ಕೆಲಸ ಕಾರ್ಯಗಳು ಪ್ರಾರಂಭ ಆಗೋದು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಮಾಡ್ತಾರೆ. ಇದು ಪ್ರಾರಂಭದ ದಿನಗಳಲ್ಲಿ. ಮುಂದಿನ ಹಂತಗಳಲ್ಲಿ 24 ಗಂಟೆನೂ ಸೇವೆ ನೀಡೋಕ್ಕೆ ಇವರು ಬದ್ಧರಾಗಿರ್ತಾರೆ. ಇವರಿಗೆ ಈ ವ್ಯವಸ್ಥೆಗೆ, ಈ ಉದ್ಯಮಕ್ಕೆ ಒಳ್ಳೆಯದಾಗಲಿ, ಇವರು ಇನ್ನೂ ಉನ್ನತವಾದಂಥ ಸ್ಥಾನಗಳನ್ನು ಗಳಿಸಲಿ. ಅದೇ ರೀತಿ ಕೈಗೆ ಇದು ಹಣದಲ್ಲೂ ಬೆಳೀಲಿ, ಆರ್ಥಿಕವಾಗೂ ಬೆಳೀಲಿ, ಆರ್ಥಿಕವಾಗಿ ಬೆಳೆದು ಈ ಮುಳಬಾಗಿಲಿಗೆ ತಮ್ಮದೇ ಆದಂಥ ಒಂದು ಕೊಡುಗೆ ನೀಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಆರೈಕೆಗಳನ್ನು ನೀಡುತ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ.
ಆರ್ಥಿಕ ಹಣ ಎಲ್ಲ ಒಂದೇ.
ಜೈ ಹಿಂದ್, ಜೈ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಮೂಡಣ ಭಾಗದಲ್ಲಿ, ಏನು ನಂಗ್ಲಿ ಭಾಗದಲ್ಲಿ ನಾವು ಆಂಧ್ರ ಪ್ರದೇಶದಿಂದ ಕರ್ನಾಟಕಕ್ಕೆ ಹೆಜ್ಜೆ ಇಕ್ಕಿದ ತಕ್ಷಣವೇ ಮೊದಲನೇ ಹಳ್ಳಿ ಬರೋದು ತಿಬ್ದೊಡ್ಡಿ ಗ್ರಾಮ. ಆ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂತಹ ಕನ್ನಡದ ಪ್ರತಿಭೆಗಳು ನಮ್ಮ ಮೋಹನ್ ಮತ್ತು ಅಜಯ್ ಇಬ್ಬರೂ ಸೇರಿಕೊಂಡು ಜಿಂಗಿ ಅಂತ ಒಂದು ಆ್ಯಪ್ ಮಾಡಿದ್ದಾರೆ. ಆ ಆ್ಯಪ್ ಮುಖಾಂತರ ಇಷ್ಟು ದಿನ ಬರೀ ಊಟದ ಪದಾರ್ಥಗಳನ್ನು ಮಾತ್ರ ಅವರು ಮನೆಗೆ ತಲುಪಿಸ್ತಾ ಇದ್ರು. ಏನು ಜಿಂಗಿ ಅಂತ ಓಪನ್ ಮಾಡಿದ್ರೆ ಅದರಲ್ಲೇ ಎಲ್ಲ ಬರ್ತಾಯಿತ್ತು, ಏನೇನು ಸಿಗುತ್ತೆ ಅಂತ. ಇಷ್ಟು ದಿನ ಬರೀ ತಿಂಡಿ ಪದಾರ್ಥಗಳು ಮಾತ್ರ ಬರ್ತಾಯಿತ್ತು. ಈಗ ದಿನಬಳಕೆ ವಸ್ತುಗಳೆಲ್ಲನೂ ಹೊಸದಾಗಿ ಸೇರ್ಪಡೆ ಮಾಡಿ ಇಲ್ಲೊಂದು ಅಂಗಡಿಯನ್ನು ಓಪನ್ ಮಾಡಿ ಇಲ್ಲಿಂದ ಅವರು ಯಾರು ಬುಕ್ ಮಾಡ್ಕೊತಾರೆ ಅವರಿಗೆ ತಲುಪಿಸುವಂಥ ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ. ನಮ್ಮವರೇ, ನಮ್ಮ ತಾಲೂಕಿನವರೇ, ನಮ್ಮ ಕನ್ನಡದ ಹುಡುಗರು ಏನು ಇವತ್ತು ಹೆಜ್ಜೆ ಇಟ್ಟಿದ್ದಾರೆ. ಆ ಭುವನೇಶ್ವರಿ ಒಳ್ಳೇದು ಮಾಡಲಿ, ಅವ್ರಿಗಿನ್ನ ಹೆಚ್ಚೆಚ್ಚು ಇಂಥ ಒಂದು ಅಂಗಡಿಗಳನ್ನು ಓಪನ್ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕು ಕೇಂದ್ರಗಳಲ್ಲೂ ಕೂಡ ಮಾಡಿ ಇನ್ನೂ ಹೆಚ್ಚೆಚ್ಚಾಗಿ ಅವರ ಅಭಿವೃದ್ಧಿ ಹೊಂದಿ ಏನು ಇವತ್ತು ಅವರು ಮುಳಬಾಗಿಲು ತಾಲೂಕಿನ ಸರ್ಕಾರಿ ಶಾಲೆಗಳು ಮತ್ತು ಬಡವರ ಸೇವೆಯಲ್ಲಿ ಅವರಿಬ್ಬರು ಸೇರಿಕೊಂಡು ತೊಡಗಿದ್ದಾರೆ, ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನ ಸೇವೆ ಮಾಡಿಕೊಡಲು ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿ ಹೆಚ್ಚಿನ ಒಂದು ಆದಾಯವನ್ನು ಗಳಿಸಿ ಇನ್ನೂ ಹೆಚ್ಚಿನ ಸೇವೆ ಮಾಡಿಕೊಳ್ಳಲು ಅನುವು ಮಾಡಿಕೊಳ್ಳಲಿ ಅಂತೇಳಿ ಬೇಡ್ಕೊಂತ ಎರಡು ಮಾತು ಮುಗಿಸ್ತೀವಿ.
ನಮಸ್ಕಾರ. ಜಿಂಗಿ ಅಂತ ಒಂದು ಆಪನ್ನು ಓಪನ್ ಮಾಡಿರ್ತಾರೆ. ಇದು ಮುಳಬಾಗಿಲಿನ ಸುತ್ತಮುತ್ತಲಿನ ಒಂದು 5 ಕಿಲೋಮೀಟ್ರ್ವರೆಗೂ ವಿಸ್ತರಿಸುತ್ತೆ. ಇದನ್ನು ನಾವು ಅವರು ಆಪ್ ಓಪನ್ ಮಾಡಿದ ತಕ್ಷಣ ಅವರು ಸರ್ವಿಸ್ ಕೊಡುವಂಥ ಒಂದು ತಿಂಡಿಗಳಾಗಲಿ, ಬೇರೆ ತರಕಾರಿಗಳಾಗಲಿ, ಬೇರೆ ಯಾವುದೇ ಒಂದು ರೀತಿ ಅವರಲ್ಲಿ ಏನೇನು ಅವ್ರು ಸರ್ವಿಸ್ ಕೊಡ್ತಾರೋ ಅಂಥ ಪದಾರ್ಥಗಳು ಮಾತ್ರ ಇರುತ್ತೆ. ದಯವಿಟ್ಟು ಬೇರೆ ಲಿಕ್ಕರ್ಸು ಅಂತ ಇಂಥದ್ದೆಲ್ಲ ಇರಲ್ಲ. ಅದನ್ನು ಎಕ್ಸ್ಪೆಕ್ಟ್ ಮಾಡ್ದಿರ ನಮ್ಮ ನಿವಾಸಿಗಳು ಸ್ವಲ್ಪ ನೋಡ್ಕೊಂಡು ಇದು ಮಾಡಬೇಕು. ಔಷಧಿಗಳು ಎಲ್ಲ ಮಿಕ್ಸ್ ಇರುತ್ತೆ ಇದರಲ್ಲಿ.
ಈ ಒಳ್ಳೆ ಆಪನ್ನು ಅವರು ಇಷ್ಟಕ್ಕೆ ಮುಂಚೆನೇ ಅವರು ಇದು ಮಾಡಿದರು. ಆದರೆ ಸೆಂಟ್ರಲ್ಲಿ ಸ್ವಲ್ಪ ಅವ್ರಿಗೆ ಇದಾಗದೆ ಹುಡುಗರು ಸಮಸ್ಯೆಯಿಂದ ಇದು ಮಾಡಿದರು. ಇವಾಗ ಹೊಸದಾಗಿ ಮತ್ತೆ ಲಾಂಚ್ ಮಾಡಿ ಒಳ್ಳೆ ಡಿ.ವಿ. ಗುಂಡಪ್ಪ ಶಾಲೆಯ ಮುಂದ್ಗಡೆ ಲಾಂಚ್ ಮಾಡಿ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಅವರು ಚೆನ್ನಾಗಿ ಇದು ಮಾಡಲಿ, ನೆಕ್ಸ್ಟು ಸರ್ವಿಸ್ ಕೊಟ್ಟು ಒಳ್ಳೆ ಆಪನ್ನು ಮುಂದಕ್ಕೆ ತಗೊಂಡೋಗ್ಲಿ. ನಮ್ಮ ಮುಳಬಾಗಿಲು ಟೌನಲ್ಲಿ ಒಳ್ಳೆ ಇದು ಮಾಡಿದ್ದಾರೆ, ಫಸ್ಟ್ ಟೈಮ್ ಮಾಡಿದ್ದಾರೆ. ಸಿಟಿ ಥರ ನಮಗೂ ಒಂದು ವ್ಯವಸ್ಥೆ ಸಿಕ್ಕಿದೆ. ಎಲ್ಲಿ ನಾವು ಬೇಕಿದ್ರೆ ಮನೆಗಳಲ್ಲಿ ಸ್ವಲ್ಪ ವಯಸ್ಸಾದವ್ರು ಇರ್ತಾರೆ, ಅಂಥವ್ರಿಗೆ ಸರ್ವಿಸ್ ಕೊಡೋದಕ್ಕಾಗಲಿ, ವಯಸ್ಸಾದವರೇ ಅಲ್ಲ ವಯಸ್ಕರು ಎಲ್ರಿಗೂ ಅದು ಒಳ್ಳೆ ಉಪಯೋಗ ಆಗತ್ತೆ. ಇದನ್ನು ಮಾಡಿದ್ದಕ್ಕೆ ಮೋಹನ್ ಅವ್ರಿಗೂ ಮತ್ತು ಅಜಯ್ ಅವ್ರಿಗೂ ಶುಭವಾಗಲಿ. ಈ ಆಪನ್ನು ಇದು ಮಾಡಿದ್ದಕ್ಕೆ ಅವ್ರಿಗೂ ಒಳ್ಳೆ ಇದಾಗಲಿ, ಮುಂದುವರಿಯಲಿ ಅಂತ ನಾನು ಶುಭ ಹಾರೈಸ್ತಿದ್ದೀನಿ.
ಏನು ಇವತ್ತಿನ ದಿನ ಆ ಆ್ಯಪನ್ನು ಬಳಸ್ಕೊಂಡು ಸಾಕಷ್ಟು ಸಾರ್ವಜನಿಕರು ಮುಳಬಾಗಿಲಿನಲ್ಲಿ ಈ ಒಂದು ಸದುಪಯೋಗವನ್ನು ಈಗಾಗಲೇ ಪಡ್ಕೊಳ್ತಾ ಇದ್ದಾರೆ. ಇದು ಮುಂದುವರೆದ ಭಾಗವಾಗಿ ಹೊಸ ಒಂದು ಮಳಿಗೆಯನ್ನು ಕೂಡ ಮೋಹನ್ ಅವರು ಮತ್ತು ಅಜಯ್ ಅವರು ಇದನ್ನು ಮಳಿಗೆ ಓಪನ್ ಮಾಡಿರೋದ್ರಿಂದ ಇನ್ನೊಂದಷ್ಟು ತಾಜಾ ತರಕಾರಿಗಳು ಸೇರಿದಂತೆ ಸಾವಯವ ಕೃಷಿಗೆ ಸಂಬಂಧಪಟ್ಟಂಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಉತ್ಪನ್ನಗಳು, ಒಂದಷ್ಟು ಗೃಹ ಬಳಕೆ ವಸ್ತುಗಳನ್ನು ಕೂಡ ಮಳಿಗೆಯಲ್ಲಿ ಈಗಾಗಲೇ ತೆರೆದು ಅದನ್ನು ಸಾರ್ವಜನಿಕರಿಗೆ ತಲುಪಿಸುವಂಥ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ತುಂಬ ಉತ್ತಮವಾದ ಬೆಳವಣಿಗೆ ಅಂತ ಹೇಳ್ಬೋದು. ಇದು ಇಷ್ಟಕ್ಕೆ ನಿಲ್ಲದೆ ಸಾರ್ವಜನಿಕ ಪ್ರತಿಯೊಬ್ಬರಿಗೂ ಒಂದು ಸಮಯ ಪ್ರಜ್ಞೆ ಮತ್ತು ಆ ಸಮಯದ ಒಂದು ಸದ್ಬಳಕೆಯಿಂದಾಗಿ ಈ ಒಂದು ಇಬ್ಬರೂ ಆ ಸಮಯವನ್ನು ಉತ್ತಮ ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂತ ಭಾವಿಸ್ತಾ ಅವರಿಬ್ಬರಿಗೂ ಮುಂದಿನ ದಿನದಲ್ಲಿ ಶುಭವಾಗಲಿ. ಈ ಒಂದು ಮಳಿಗೆ ಮತ್ತು ಜಿಂಗಿ ಆ್ಯಪ್ ಅಂತಕ್ಕಂಥದ್ದು ಮುಳಬಾಗಿಲಿನಲ್ಲಿ ಒಳ್ಳೆಯ ಒಂದು ಹೆಸರು ಮಾಡಲಿ ಅಂತ ಶುಭ ಹಾರೈಸ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸಂತಸದ ವಿಚಾರನ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಜಿಂಗಿ ಆ್ಯಪ್ ಅಂತ ಫುಡ್ ಡೆಲಿವರಿ ಆ್ಯಪ್ನ ಮಾಡಿ ನಾವೇನೆ ಎಲ್ಲ ನಮ್ಮ ಹಿರಿಯರು ಹಾಗೂ ನಮ್ಮ ಎಲ್ಲ ಸಂಘಟನೆಯವರು ಸೇರಿ ಒಂದು ಚಿಕ್ಕದಾದ ಅಂಗಡಿಯಲ್ಲಿ ಓಪನ್ ಮಾಡಿದ್ರು. ಅವತ್ತು ನಾವೇ ಹೋಗಿದ್ವಿ. ಅವರೀಗ ಒಂದೊಂದು ಮೆಟ್ಟೆ ಹತ್ಕೊಂಡು ಒಂದು ಉನ್ನತ ಮಟ್ಟಕ್ಕೆ ಈಗ ಅದು ಫುಡ್ ಡೆಲಿವರಿ ಮಾತ್ರ ಓಪನ್ ಮಾಡಿ ಅವರು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಸೇವೆ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ಇನ್ನೂ ಒಂದು ಹಂತಕ್ಕೆ ಬೆಳೆದು ಇವತ್ತೇನು ಫುಡ್ ಬಿಟ್ಟು ನೆಕ್ಸ್ಟು ತರಕಾರಿ ಇರ್ಬೋದು, ಗ್ರಾಸರೀಸು ಮತ್ತು ದಿನಸಿ ವಸ್ತುಗಳು ಎಲ್ಲ ನಮ್ಮ ಮಧ್ಯಮ ವರ್ಗದ ಕುಟುಂಬಗಳಿಗೆ ಏನೇನು ಬೇಕೋ ಎಲ್ಲನೂ ಆನ್ಲೈನಲ್ಲೇ ಡೆಲಿವರಿ ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆ ಇನ್ನೂ ದೇವರು ಒಳ್ಳೇದು ಮಾಡಲಿ, ಶುಭ ಆಗಲಿ, ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ. ಈಗ ಬೇರೆ ರಾಜ್ಯದಿಂದ ಬೇರೆ ರಾಷ್ಟ್ರದಿಂದ ಬಂದಿರತಕ್ಕಂಥ ಬೇರೆ ಬೇರೆ ಕಂಪ್ನಿಗಳವರು ಮಾರ್ತಾ ಇದ್ದಾರೆ. ಅವ್ರಿಗಾಗಿ ನಮ್ಮ ಗ್ರಾಮೀಣ ಪ್ರತಿಭೆಯವರು ನಮ್ಮ ಗ್ರಾಮಾಂತರ ಮಟ್ಟದಿಂದ ಬಂದು ಈ ಒಂದು ಉನ್ನತ ಮಟ್ಟಕ್ಕೆ ಬಂದಿದ್ದಾರೆ. ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ. ಎಲ್ಲ ನಮ್ಮ ತಾಲೂಕಿನ ಜನತೆ ನಮ್ಮ ಗ್ರಾಮ ನಮ್ಮ ಹುಡುಗನಿಗೆ ನೀವು ಸಹಕಾರ ಕೊಡಿ ಅಂತ ಹೇಳ್ತಾ ಅವ್ರಿಗೆ ಶುಭ ಆಗಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಆಶಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಏನೇ ಒಂದು MULBAGILU ಹೃದಯ ಭಾಗವಂತವಾದಂಥ ಮುಳಬಾಗಿಲಿನಲ್ಲಿ DVG ಶಾಲೆಯ ಮುಂಭಾಗದಲ್ಲಿ ನಮ್ಮ ಜಿಂಗಿ ಆ್ಯಪ್ ಅನ್ನೋ ಒಂದು ಆಫೀಸನ್ನು ಓಪನ್ ಮಾಡಿದ್ದೀವಿ. ದಯವಿಟ್ಟು ನಮ್ಮನ್ನು ಬೆಂಬಲಿಸೋಕ್ಕೆ ನಮ್ಮ ತಾಲೂಕಿನ ಸುತ್ತಮುತ್ತಲಿನ ಒಂದು 5 ಕಿಲೋಮೀಟ್ರನ್ನ ಎಲ್ಲ ಆತ್ಮೀಯರು, ಸ್ನೇಹಿತರು, ನಮ್ಮ ಹಿತೈಷಿಗಳು ಎಲ್ಲರೂ ಈ ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಮನವಿ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಅಜಯ್ ಅನ್ನೋರು ನಮ್ಮ ಹುಡುಗ ಇಲ್ಲಿ ಎಲ್ಲ ಸಾರ್ವಜನಿಕರಿಗೆ ಈ ಲೋಕಲಲ್ಲಿ, ಟೌನಲ್ಲಿ ಕೆಲವರೆಲ್ಲೋ ಈ ಒಂದು ಕಾಲದಲ್ಲಿ ಒಂದು ಸಮಯ ಅಭಾವದಿಂದ ಕೆಲವರು ಕೆಲಸ ಕಾರ್ಯಗಳು ಮಾಡ್ಕೊಬಂದು ಹಂಗೆ ಊಟ ಇಲ್ದಿರ ಉಳ್ಕೊಳ್ಳೋ ಸಮಯಗಳು ತುಂಬ ಇದೆ. ಆದ್ದರಿಂದ ನಮ್ಮ ಒಂದು ಜಿಂಗಿ ಆ್ಯಪ್ ಮುಖಾಂತರ ಅವ್ರಿಗೆ ಒಂದು ಸರ್ವಿಸ್ ಕೊಡಲು ನಾವು ಈ ಒಂದು ಮುಂದೆ ಬಂದಿದ್ದೀವಿ. ದಯವಿಟ್ಟು ಈ ಒಂದು ಹೋಮ್ ಕೇರ್ ಪ್ರಾಡಕ್ಟ್ಸ್ ಇದೆ, ತರಕಾರಿ ಐಟಮ್ಸ್ ಇದೆ, ಗ್ರಾಸರಿ ಐಟಮ್ಸ್ ಇದೆ, ಎಲ್ಲ ಈ ಒಂದು ನಮ್ಮ ಹತ್ರ ಸಿಗೋದು ಏನಿದ್ರು ನಮ್ಮದೊಂದು ಆ್ಯಪ್ ಇದೆ. ಆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿದ್ರೆ ಎಲ್ಲ ಏನೇನು ಸಿಗುತ್ತೋ ಎಲ್ಲ ಒಂದು ಐಟಮ್ಸೆಲ್ಲ ಅದು ಆರ್ಡರ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ತಲುಪುವಂಥ ಜವಾಬ್ದಾರಿ ನಮ್ಮದಿರುತ್ತೆ. ದಯವಿಟ್ಟು ಈ ಒಂದು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೇಸರಿ ಶಂಕರಣ್ಣವರು, ಮಂಡಿ ಶಂಕರಣ್ಣವರು, ಪ್ರಕಾಶ್ ಅಣ್ಣವರು, ರಾಮೇಗೌಡರು ಮತ್ತು ನಮ್ಮ ತಾಲೂಕಿನ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಹರೀಶ್ ಗೌಡರು ನಮ್ಮನ್ನು ಬೆಂಬಲಿಸಲು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ದಯವಿಟ್ಟು ಅವ್ರಿಗೆ ಶುಭವಾಗಲಿ. ಅದೇ ರೀತಿ ನಮ್ಮ ಅಜಯ್ ಅನ್ನೋ ಹುಡುಗ ಇದೇ ಮಟ್ಟಕ್ಕೆ ಮುಂದೆ ತಾಲೂಕಿನ ಎಲ್ಲ ಒಂದು ಮನೆ ಮನೆ ಬಾಗಿಲಿಗೆ ತಲುಪುವಂಥ ಕಾರ್ಯಕ್ರಮ ಮಾಡಬೇಕು. ಅವ್ರಿಗೆ ದೇವರು ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಶುಭವಾಗಿ ಈ ಒಂದು ಕಾರ್ಯನಿರ್ವಹಿಸಲಿ ಅಂತ ಅವ್ರನ್ನ ಆಶೀರ್ವದಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ.
ಸರ್, ಎಲ್ಲರಿಗೂ ನಮಸ್ಕಾರ. ನಾನು ಈ ಜಿಂಗಿ ಆ್ಯಪನ್ನು ಲಾಂಚ್ ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಬರ್ತಿದೆ. ಈಗ ನಾವು ಒಂದು 3500 ಆರ್ಡರ್ಸನ್ನು ಕಂಪ್ಲೀಟ್ ಮಾಡಿದ್ದೀವಿ. ಅದರಲ್ಲಿ ಅನೇಕ ಒಡಕು ದುಡುಕು ಎಲ್ಲವನ್ನು ಸಮಸ್ಯೆಗಳನ್ನು ಎದುರಿಸ್ಕೊಂಡು ಬಂದಿದ್ದೀವಿ. ಈಗ ಹೋಟೆಲ್ ಅವರು ಅವೇರ್ನೆಸ್ ಇಲ್ದಿರಾ, ಆರ್ಡರ್ ಬಂದಾಗ ಹೋಟೆಲಲ್ಲಿ ಅವರು ಎಕ್ಸೆಪ್ಟ್ ಮಾಡ್ದಿರಾ, ನಾವೇ ಅವ್ರಿಗೆ ಕಾಲ್ ಮಾಡಿ ಪ್ಯಾಕ್ ಮಾಡಿಸಿ ಇದೆಲ್ಲ ಮಾಡಿದ್ದೀವಿ. ಇವಾಗ ಅವರು ಹೋಟೆಲವರೆಲ್ಲ ಇವಾಗ ಅನ್ನೋದು ಬಂದಿದೆ. ಆ್ಯಪ್ ಅನ್ನೋದು ಯಾವ ಥರ ಆರ್ಡರ್ ಬರ್ತದೆ, ಯಾವ ಥರ ಅದನ್ನು ಎಕ್ಸೆಪ್ಟ್ ಮಾಡಬೇಕು, ಯಾವ ಥರ ಆರ್ಡರ್ ಪ್ಯಾಕ್ ಮಾಡಿಕೊಡ್ಬೇಕು ಅನ್ನೋದು ಇವಾಗ ಯಾವುದು ಹೋಟೆಲ್ಸ್ ನಮಗೆ ಟೈಅಪ್ ಆಗಿದೆ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಸಪೋರ್ಟ್ ಇಲ್ಲದೆ ನಾವು ಯಾವುದೇ ಒಂದು ಆರ್ಡರ್ನ ಕಸ್ಟಮರ್ಗೆ ಕೊಡಲು ಸಾಧ್ಯ ಇಲ್ಲ. ಹೋಟೆಲ್ ಅವರು ಏನು ಸಪೋರ್ಟ್ ಮಾಡ್ತಿದ್ದಾರೆ ಅವ್ರಿಗೆಲ್ಲರಿಗೂ ನನ್ನ ಕೃತಜ್ಞತೆನ ಹೇಳಕ್ಕೆ ಇಷ್ಟಪಟ್ಟೆ. ಇವಾಗ ನಾವು ಏನು ಒಡಕು ದುಡುಕು ಎಲ್ಲ ಮಾಡಿಕೊಂಡು ಅದರ ಸಮಸ್ಯೆ ಎಲ್ಲವನ್ನು ಮೀರಿ ಒಂದು ಡೆಲಿವರಿ ಬಾಯ್ ಸಿಗದೇ ಇದ್ದಾಗೂ ನಾನೇ ಆರ್ಡರ್ಸನ್ನು ಮೂವ್ ಮಾಡಿ ಕಸ್ಟಮರ್ಗೆಲ್ಲ ಕೊಟ್ಟಿದ್ದೀನಿ.
ಹೀಗಿರ್ಬೇಕಾದ್ರೆ ಇವಾಗ ನಾವು ಸಕ್ಸಸ್ಫುಲ್ ಆಗಿ 3500 ಆರ್ಡರ್ಸನ್ನು ವರ್ಷದಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಇವಾಗ ನಾವು ಒಂದು ಫುಡ್ ಅಲ್ದಿರ ಗ್ರಾಸರೀಸು, ವೆಜಿಟೇಬಲ್, ಫ್ರೂಟ್ಸನ್ನು ನಾವೇ ಸ್ವಂತ ಒಂದು ಜಿಂಗಿ ಮಾರ್ಟ್ ಅಂತ ಒಂದು ಶಾಪನ್ನು, ಒಂದು ಮಳಿಗೆಯನ್ನು ಓಪನ್ ಮಾಡಿ ಕಸ್ಟಮರ್ಗೆ ಏನು ಬೇಕೋ ಎಲ್ಲವನ್ನು ನಾನು ಈ ಶಾಪ್ ಮುಖಾಂತರ ನಿಮಗೆ ಏನು ಬೇಕೋ, ನಿಮ್ಮ ಊಟ ಮಾಡ್ಕೊಂಡು ತಿನ್ನೋಕ್ಕೆ ಆಗ್ತಿಲ್ಲ, ಹೋಟೆಲಿಂದ ಫುಡ್ಡನ್ನು ನಾನು ಬೈ ಮಾಡಿ ನಿಮಗೆ ತಂದು ಕೊಡ್ತೀವಿ ಹುಡುಗರು ಇದರಲ್ಲಿ. ಮತ್ತು ನಿಮಗೆ ಊಟ ಮಾಡ್ಕೊಂಡು ತಿನ್ಬೋದು. ಆ ಸಮಯ ಇದೆ ಅಂದಾಗ ನಿಮಗೆ ಊಟ ಮಾಡ್ಕೋಬೇಕಾದ್ರೆ ಏನೇನು ಬೇಕೋ ಎಲ್ಲವನ್ನು ನಿಮ್ಮ ಮನೆ ತನಕ ನಾವು ತಂದು ಕೊಡ್ತೀವಿ. ಹಣ್ಣು ಹಂಪಲು ಎಲ್ಲವನ್ನು ಸಹ ತಂದು ಕೊಡ್ತೀವಿ. ಅದ್ರ ಜೊತೆಗೆ ಹೋಮ್ ಕೇರ್ ಪ್ರಾಡಕ್ಟ್ಸ್ ನಮ್ಮದೇ ಒಂದು ಫ್ಯಾಕ್ಟ್ರಿ ಇದೆ. ಅದರಲ್ಲಿ home care products, A1 soap ಅಂತ, A1 oil, Harpic ಎಲ್ಲವನ್ನು ಕೊಡ್ತಿದ್ದೀವಿ. ಈ ಶಾಪ್ ಹತ್ರ ಬಂದರೆ ಔಟ್ಲೆಟ್ ಅಂತ ಶಾಪ್ ಇದು ಫ್ಯಾಕ್ಟ್ರಿ ಏನಿದೆ, ಆ ಫ್ಯಾಕ್ಟ್ರಿ ರೇಟ್ ಏನಿದೆ ಅದೇ ರೇಟ್ಗೆ ನಾವು ಇಲ್ಲೇ ಕೊಡ್ತಿದ್ದೀವಿ. ಇಲ್ಲಿ ಬಂದು ತಗೋಬೋದು. ಇದು ಶಾಪ್ ಹತ್ರ ಬಂದು ತಗೊಂಡ್ರೆ ಇನ್ನು ಡಿಸ್ಕೌಂಟ್ ಲೆಕ್ಕದಲ್ಲೂ ಸಹ ಫ್ರೂಟ್ಸು, ವೆಜಿಟೇಬಲ್, ಗ್ರಾಸರೀಸನ್ನು ಕೊಡ್ತೀವಿ. ನೀವು ಆ್ಯಪಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೀರ ಅಂದರೆ ಬರೀ ಕೇವಲ ಒಂದು ಡೆಲಿವರಿ ಚಾರ್ಜ್ ಮಾತ್ರ ಆ್ಯಡ್ ಮಾಡಿರ್ತೀವಿ ಅಷ್ಟೇ. ನೀವು ಮನೆಯಲ್ಲೇ ಕುಂತು ಆರ್ಡ್ರ್ ಪಿಕ್ ಮಾಡಿಕೊಂಡು ಎಲ್ಲ ನಿಮಗೆ ಏನು ಬೇಕೋ ಎಲ್ಲವನ್ನು ತಗೋಬೋದು. ಇಲ್ಲಿ ಯಾರು ಬಂದಿದ್ರೋ ಎಲ್ಲರಿಗೂ ನಾನು ಈ ಒಂದು ಸಕ್ಸಸ್ಫುಲ್ ಆಗಿ ನಮಗೆ ಒಂದು ಜಿಂಗಿ ಮಾರ್ಟ್ ಅನ್ನೋದು ಇದು ಲಾಂಚ್ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಎಲ್ಲರಿಗೂ ಕೃತಜ್ಞತೆಗಳು.